ಸರ್ಕಾರಿ ಶಾಲೆಗಳಿಗೆ ದಾಖಲಾತಿಗಳಿಲ್ಲದೆ ರಾಜ್ಯಾದ್ಯಂತ ಬಹಳಷ್ಟು ಶಾಲೆಗಳನ್ನು ಮುಚ್ಚಲಾಗ್ತಿದೆ. ಆದರೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಮುತಕಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಾಂಧಿನಗರ ಗ್ರಾಮದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಒಟ್ಟು ಇಪ್ಪತ್ತೆಂಟು ವಿದ್ಯಾರ್ಥಿಗಳಿದ್ದು, ಶಾಲಾ ಕೊಠಡಿ ಪಕ್ಕದಲ್ಲಿಯೇ ಅಂಗನವಾಡಿ ಕೇಂದ್ರವೂ ಇದೆ. ಅಂಗನವಾಡಿ ಕೇಂದ್ರದಲ್ಲಿಯೂ ಸಹ ಹತ್ತಕ್ಕೂ ಹೆಚ್ಚು ಪುಟಾಣಿ ಮಕ್ಕಳಿರುವ ಶಾಲಾ ಆವರಣದಲ್ಲಿ ಕಾಡಿನ ರೀತಿಯಲ್ಲಿ ಶಾಲಾ ಆವರಣ ಸಂಪೂರ್ಣವಾಗಿ ದಟ್ಟವಾಗಿ ಬೆಳೆದು ನಿಂತಿರುವ ಗಿಡಗಳಿಂದ ಕಾಡಿನಂತೆ ಕಾಣುತ್ತಿದ್ದು, ಶಾಲೆಯ ಅವ್ಯವಸ್ಥೆ ಕುರಿತು ಗ್ರಾಮದ ಗಣೇಶ್ ಮಾತನಾಡಿ, ಸರ್ಕಾರಿ ಶಾಲಾ ಆವರಣವನ್ನ ನಮ್ಮದೇ ಗ್ರಾಮದ ಪೊಲೀಸ್ ಪೇದೆಯೋರ್ವರ ಕುಟುಂಬ ಶಾಲಾ ಆವರಣವನ್ನ ಒತ್ತುವರಿ ಮಾಡಿಕೊಳ್ಳಲು ಮುಂದಾಗಿದ್ದಾರೆ. ಶಾಲಾ ಆವರಣದಲ್ಲಿ ಮಕ್ಕಳು ಓಡಾಡಲು ಸಹ ಭಯಭೀತರಾಗ್ತಿದ್ದಾರೆ. ಸಂಪೂರ್ಣವಾಗಿ ಬೇಲಿ ಗಿಡಗಳು ಹಾಗೂ ಇತರ ಗಿಡಗಳು ಬೆಳೆದು ನಿಂತಿದ್ದು, ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಇತ್ತ ಗಮನ ಹರಿಸಿ ವ್ಯವಸ್ಥಿತವಾಗಿ ಸ್ವಚ್ಛಗೊಳಿಸಬೇಕಿದೆ ಹಾಗೂ ಸರ್ಕಾರಿ ಶಾಲೆಗಳನ್ನ ಉಳಿಸಬೇಕಿದೆ ಅಂತ ಮನವಿ ಮಾಡಿದ್ರು.
ಸರ್, ನನ್ನ ಹೆಸರು ಗಣೇಶ. ನಮ್ಮ ಊರು ಚು ಗಾಂಧಿನಗರ. ನಮ್ಮ ಊರಲ್ಲಿ ಶಾಲೆ ಒಂದು ಸರ್ಕಾರಿ ಶಾಲೆ, ಪ್ರಾಥಮಿಕ ಶಾಲೆ ಐತೆ. ಅದು ಇನ್ನೂರಿಗೆ ಇನ್ನೂರು ಅಡಿ ಜಾಗ ಇತ್ತು. ಪಂಚಾಯತಿಯಲ್ಲಿ ಖಾತೆ ಮಾಡಿಸಿದ್ದಾರೆ ಟೀಚರ್ಸ್ ಕಡೆಯಿಂದ. ಬಟ್ ಅಲ್ಲಿ ಕಾಂಪೌಂಡ್ ಇಲ್ಲ, ಮತ್ತು ಶೌಚಾಲಯನೂ ಇಲ್ಲ. ಭಾರಿ ಹದಗೆಟ್ಟಾಗೈತೆ. ಅಲ್ಲಿ ಕಾಂಪೌಂಡು ವ್ಯವಸ್ಥೆನೂ ಇಲ್ಲ. ಅದಕ್ಕೋಸ್ಕರ ನಮಗೆ ಅದು ಶೌಚಾಲಯ ಮತ್ತು ಕಾಂಪೌಂಡು ವ್ಯವಸ್ಥೆ ಮಾಡಿಕೊಡ್ಬೇಕೆಂದು ತಮ್ಮ ಅಧಿಕಾರಿಗಳಿಗೆ ಮನವಿಯನ್ನು ನೀಡು ನೀಡುತ್ತೇನೆ. ಅದೇ ಥರ ಕಾಂಪೌಂಡು ಒಂದು ಫಿಕ್ಸ್ ಮಾಡೋಕ್ಕೋದ್ರೆ ಅಲ್ಲಿ ಪಕ್ಕ ಅಕ್ಕಪಕ್ಕದಲ್ಲಿರೋ ಅವರು ಜಾಗವನ್ನು ಆಕ್ರಮಣ ಮಾಡಿಕೊಂಡು ಇದು ನಮ್ಮದು ಅದು ನಮ್ಮದು ಅಂತ ಇದು ಮಾಡ್ತವ್ರೆ. ನಕಲಿ ದಾಖಲಾತಿ ಮಾಡಿಕೊಂಡು ಅದು ನಮ್ಮದು ಜಾಗ, ನಾವು ಶಾಲೆಗೆ ಬಿಟ್ಟು ಕೊಡಲ್ಲ ಅಂತ ಫೇಕ್ ನ್ಯೂಸ್ ಎಲ್ಲ ಇದು ಮಾಡ್ತವ್ರೆ ಸರ್.
ಈಗ ತಮ್ಮ ಬೇಡಿಕೆ ಏನು ಸರ್?
ತಮ್ಮ ಬೇಡಿಕೆ ಅಂದರೆ ನಮಗೆ ಶೌಚಾಲಯ ಬೇಕು ಮತ್ತು ಕಾಂಪೌಂಡ್ ಬೇಕು. ಶಾಲೆಯಲ್ಲಿ ಒಂದು ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಒಂದನೇ ತರಗತಿಯಿಂದ ಐದನೇ ತರಗತಿವರೆಗೆ ಒಂದು ಇಪ್ಪತ್ತೆಂಟು ಮಕ್ಕಳಿದ್ದಾರೆ. ಹಂಗೆ ಅಂಗನವಾಡಿ ಅದೇ ಜಾಗದಲ್ಲಿ ಅಂಗನವಾಡಿನೂ ಐತೆ, ಅದರಲ್ಲಿ ಹತ್ತು ಜನ ಅಂಗನವಾಡಿ ಮಕ್ಕಳಿದ್ದಾರೆ. ಅಲ್ಲಿ ಹೋಗೋಕ್ಕೆ ಬ ಪಾಪ ಎಲ್ಲರೂ ಭಯ ಬೀಳ್ತಾರೆ. ಎಲ್ಲ ಗಿಡಗಳು ಬಂದ್ಬಿಟ್ಟು ಹಾವು ಇದು ಕ್ರಿಮಿಕೀಟಗಳು ಜಾಸ್ತಿ ಆಗ್ಬಿಟ್ಟೈತೆ ಸರ್. ಅದು ಜಾಗ ಪೊಲೀಸು ಮುನಿವೆಂಕಟಪ್ಪ ಸಣ್ಣ ವೆಂಕಟೇಶಪ್ಪ ಅವರು ಜಾಗವನ್ನು ಫೆನ್ಸಿಂಗ್ ಮಾಡೋಕ್ಕೆ ಇವಾಗ ಇದು ಮಾಡ್ತಾವ್ರೆ ಸರ್.
ಎಷ್ಟು ಜಾಗನು?
ಅಲ್ಲಿ ಇನ್ನೂರಿಗೆ ಇನ್ನೂರು ಐತೆ ಸರ್. ಬಟ್ ಅವ್ರದ್ದು ನಕಲಿ ದಾಖಲಾತಿ ನೂರ ಎಂಬತ್ತಿಗೆ ನೂರು ಐತೆ ಅಂತ ಇದು ಮಾಡ್ತಾವ್ರೆ ಸರ್.
ಅಂದರೆ ಏನು ಅವರು ಜಮೀನಾ ಇಲ್ಲ ಅಂತಂದರೆ
ಅಲ್ಲ ಅಲ್ಲ ದೇವಸ್ಥಾನ ನಿವೇಶನ ಅಂತ ಇದು ಮಾಡ್ಕೊಂತವ್ರೆ.
ಅದ್ರ ಬಗ್ಗೆ ನೀವೇನಾದರೂ ಕೇಳಿದ್ರಾ ಹೋಗಿ?
ಏನು ಸರ್?
ನೀವು ಗ್ರಾಮಸ್ಥರು ಏನಾದರೂ ಕೇಳಿದ್ರಾ ಅದು ವಿಚಾರ?
ಹ್ಞೂ ಸರ್, ನಾವು ಗ್ರಾಮಸ್ಥರೆಲ್ಲ ಕೇಳಿದೆವು. ಸ್ಕೂಲ್ಗೆ ಇನ್ನೂರು ಇನ್ನೂರು ಬಿಟ್ಬಿಟ್ಟು ನಿಮ್ದು ಏನಿದ್ರೆ ಅದು ಮಾ ಪರಿಶೀಲನೆ ಮಾಡಿಕೊಂಡು ನಿಮ್ಮ ಸರ್ವೆ ಮಾಡಿಕೊಂಡು ನಿಮ್ಮ ಜಾಗವನ್ನು ಇದು ಮಾಡ್ಕೊಳ್ಳಿ.
ಅವ್ರೇನು ಕೆಲಸ ಮಾಡೋದು?
ಅವರು ಪೊಲೀಸ್ ಸರ್, ಬೇರೆ ಕಡೆ ಕೆಲಸ ಮಾಡ್ತಾರೆ.
ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಮುತಕಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಸಿಸಿ ರಸ್ತೆಗೆ ಈ ಖಾತಾ ಮಾಡಿದ್ದು ಅದನ್ನು ರದ್ದುಗೊಳಿಸುವಂತೆ ಹಾಗೂ ಪಂಚಾಯಿತಿಯಲ್ಲಿ ನಡೆದಿರುವ ಅಕ್ರಮಗಳನ್ನು ತನಿಖೆ ಮಾಡುವಂತೆ ಒತ್ತಾಯಿಸಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ತಾಲೂಕು ಪಂಚಾಯಿತಿ ಕಾರ್ಯಾಲಯದ ಮುಂದೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಈ ಸಮಯದಲ್ಲಿ ಮಾತನಾಡಿದ ಸಂಸ್ಥಾಪಕ ಅಧ್ಯಕ್ಷರಾದ ಜೈ ಭೀಮ್ ಶ್ರೀನಿವಾಸರವರು, ಮುತಕಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಅನೇಕ ಅಕ್ರಮಗಳು ನಡೆದಿದ್ದು ಅದನ್ನು ತನಿಖೆ ಮಾಡಲು ವಿಶೇಷ ತಂಡ ರಚಿಸಬೇಕು ಹಾಗೂ ಸಿಸಿ ರಸ್ತೆಗೆ ಮೂರು ಇ ಖಾತಾ ಮಾಡಿದ್ದು ಅದನ್ನು ರದ್ದುಗೊಳಿಸಿ ವೆಂಕಟರಾಮಪ್ಪ ಮನೆಗೆ ಹೋಗಲು ರಸ್ತೆ ಅನುಕೂಲ ಮಾಡಿಕೊಡಬೇಕು ಹಾಗೂ ತಾಲೂಕಿನಾದ್ಯಂತ ನಡೆದಿರುವ ನರೇಗಾ ಕಾಮಗಾರಿಗಳಲ್ಲಿ ಭಾರಿ ಅವ್ಯವಹಾರಗಳು ನಡೆದಿದ್ದು ವಿಶೇಷ ತಂಡ ರಚನೆ ಮಾಡಬೇಕೆಂದು ನಮ್ಮ ಸಂಘಟನೆಯಿಂದ ಒತ್ತಾಯಿಸುತ್ತಿದ್ದೇವೆ ಎಂದರು. ಈ ಸಮಯದಲ್ಲಿ ತಾಲೂಕು ಕಾರ್ಯನಿರ್ವಾಹಕರಿಗೆ ಮನವಿ ಪತ್ರವನ್ನು ಕೂಡ ಸಲ್ಲಿಸಿ ಒತ್ತಾಯಿಸಲಾಯಿತು.
ಮನೆ ಸರ್ ಅದು. ನೋಡಿ ಪಾಯ ನೋಡಿ ಸರ್, ಅಲ್ಲಿ ಹೋಗಿ ಎಲ್ಲ ಆಗಿದ್ದೆ ನೋಡಿ ಪಾಯ ಇಲ್ಲ ಆಗಿತ್ತದ. ನಮ್ಮನೆ ಗೇಟ್ ಮುಂದೆ ಪಾಯ ಆಗಿ ಆಗಿತ್ತಾ ಇದೆ ನೋಡಿ, ಅಲ್ಲಿ ಆಗಿತ್ತಾ ಇದ್ದಾರೆ. ನಮ್ಮ ಮನೆಗೆ ಹೋಗ್ತಾರೆ ಹಂಗೆ.
ಅಟೆಂಡ್ ಮಾಡ್ತೀನಿ ಅಟೆಂಡ್ ಮಾಡ್ತೀನಿ ಅಟೆಂಡ್ ಮಾಡ್ತೀನಿ ಖಂಡಿತ ಅಟೆಂಡ್ ಮಾಡ್ತೀನಿ.
ಇದು ಹೊಲಗಳಿಗೆ ಹೋಗೋ ದಾರಿ ಸರ್. ಇಲ್ಲಿ ಬೇಕಾಗಿ ಮನೆ ಕಟ್ಟಿ ಬ್ಲಾಕ್ ಮಾಡಿ.
ಈಗ ಇಮಿಡಿಯೇಟ್ ಆಗಿ ಸರ್ವೆ ಮಾಡಿಸ್ತೀವಿ. ಸಿ ಸಿ ಎಷ್ಟು ಬರುತ್ತೆ, ಸಿ ರೋಡ್ ಎಷ್ಟು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಏನು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ತಾಲೂಕು ಪಂಚಾಯಿತಿ ಮುಂಭಾಗದಲ್ಲಿ ಹೋರಾಟ ಮಾಡುತ್ತಿರುವ ಉದ್ದೇಶ ಏನಂದ್ರೆ, ಅತ್ಯಂತ ಪ್ರಮುಖವಾಗಿ ಮುತುಕಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರುವಂತಹ ಅಕ್ರಮಗಳಾಗಿರ್ಬೋದು, ಜೊತೆಗೆ ಏನು ಆ ಗ್ರಾಮದಲ್ಲಿ ಸಿ ಸಿ ರಸ್ತೆಗೆ ಈ ಸ್ವತ್ತು ಖಾತೆಯನ್ನ ಆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮಾಡಿಕೊಟ್ಟಿರ್ತಾರೆ. ಅದನ್ನ ವಿರೋಧಿಸಿ ಏನು ಈಗಾಗಲೇ ಏನು ಪಂಚಾಯತಿ ಅಧಿಕಾರಿಗಳು ಈ ಸ್ವತ್ತನ್ನು ರದ್ದು ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಒಂದು ಇಪ್ಪತ್ತು ದಿನ ಹಿಂದ್ಗಡೆ ಮನವಿ ಪತ್ರಗಳು ಕೂಡ ಕೊಟ್ಟಿದ್ವಿ. ಯಾವುದೇ ಕಾರಣಕ್ಕೂ ನಮಗೆ ನ್ಯಾಯ ಕೊಡ್ತಿರೋ ಸಂದರ್ಭದಲ್ಲಿ ಇವತ್ತು ನಾವು ಹೋರಾಟ ಮಾಡುವ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಸರ್ಕಾರಿ ಸಿ ಸಿ ರಸ್ತೆ ಆಗಿರುತ್ತೆ, ಓಡಾಡುವ ಸಿ ಸಿ ರಸ್ತೆಗೆ ಈ ಸ್ವತ್ತು ಖಾತೆಗಳನ್ನ ಮೂರು ಮೂರು ಈ ಸ್ವತ್ತು ಖಾತೆಗಳು ಮಾಡಿರ್ತಾರೆ. ಅದು ಎಷ್ಟರ ಮಟ್ಟಿಗೆ ಇವ್ರ ಜವಾಬ್ದಾರಿ ಇದೆ ಅನ್ನೋದು ನಾವು ಯೋಚನೆ ಮಾಡಬೇಕಾಗಿದೆ ಬಂಧುಗಳೇ. ಆ ಒಂದು ನಿಟ್ಟಿನಲ್ಲಿ ಏನು ನಮಗೆ ತಹಶೀಲ್ದಾರ್ ಆಗಿರ್ಬೋದು, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು ಕೂಡ ಒಂದು ಮಾತನ್ನು ಕೊಟ್ಟಿದ್ದಾರೆ. ಇನ್ನೇನು ಒಂದು ಹತ್ತು ದಿನದಲ್ಲಿ ಸಮಸ್ಯೆಯನ್ನು ಬಗೆಹರಿಸ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಮಾತು ಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಹೋರಾಟವನ್ನು ಹಿಂದಕ್ಕೆ ತೆಗೆದುಕೊಳ್ತಾ ಇದ್ದೀವಿ. ಒಂದು ವೇಳೆ ಈ ಸಮಸ್ಯೆ ಏನಾದರೂ ಬಗೆಹರದೆ ಹೋದಲ್ಲಿ ಹತ್ತು ದಿನ ಆದ್ಮೇಲೆ ಇದೇ ತಾಲೂಕು ಕಾರ್ಯನಿರ್ವಹಣಾ ಅಧಿಕಾರಿಗಳ ಮುಂದೆ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯು ಆಗ್ರಹ ಮಾಡುತ್ತೆ. ಆ ಒಂದು ನಿಟ್ಟಿನಲ್ಲಿ ಏನು ಈ ಶ್ರೀನಿವಾಸಪುರ ತಾಲೂಕಿನಲ್ಲಿ ಹಲವಾರು ಗ್ರಾಮ ಪಂಚಾಯತಿಗಳಲ್ಲಿ ಅಕ್ರಮಗಳು ನಡೀತೈತೆ, ಅವ್ಯವಹಾರಗಳು ನಡೀತಿದ್ರು ಕೂಡ ಎಲ್ಲೋ ಒಂದು ಕಡೆ ಮೇಲಿನ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತುಕೊಂಡಿರೋದು ನಿಜಕ್ಕೂ ದುರಂತ. ಇಂಥದನ್ನ ಕಡಿವಾಣ ಹಾಕಬೇಕು. ಜೊತೆಗೆ ನರೇಗಾ ಯೋಜನೆ ಅಡಿಯಲ್ಲಿ ಲಕ್ಷಾಂತರ ರೂಪಾಯಿ ಲೂಟಿ ಮಾಡ್ತಾ ಇದ್ದಾರೆ, ಅದನ್ನು ಸಹ ಇನ್ ಸಿ ಅವರು ಕಡಿವಾಣ ಕಡಿವಾಣ ಈ ಸ್ವತ್ತನ್ನು ರದ್ದು ಮಾಡದೆ ಹೋದಲ್ಲಿ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಶಕ್ತಿ ಪ್ರದರ್ಶನವನ್ನು ನಾವು ನೋಡಬೇಕಾಗುತ್ತೆ. ಇಲ್ಲಿ ಜೊತೆಗೆ ಇಲ್ಲಿ ಅನಿರ್ದಿಷ್ಟಾವಧಿ ಹೋರಾಟವನ್ನು ಸಹ ನಾವು ಮಾಡ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.